Praise the Lord. ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ದೇವರಾತ್ಮನು ಈ ದಿನದಲ್ಲಿ ನಮ್ಮೊಂದಿಗೆ ಮಾತನಾಡಿಕ್ಕಿದ್ದಾರೆ. ಹೌದು ಪ್ರಿಯ ದೇವಜನರೇ, ಹೌದು, ದೇವರು ಏನು ಮಾತಾಡ್ತಾರೆ, ಏನು ವಾಕ್ಯವನ್ನು ಕೊಡ್ತಾರೆ, ಹೌದಲ್ವಾ? ನಮಗೆ ದೇವರ ಮಾತನ್ನು ಕೇಳಿದಾಗ, ದೇವರ ವಾಕ್ಯವನ್ನು ಕೇಳಿದಾಗ ತುಂಬ ಸಂತೋಷವಾಗುತ್ತೆ, ನಾವು ಸಂತೋಷ ಪಡ್ತೀವಿ. ಯಾಕೆಂದರೆ ದೇವರ ವಾಕ್ಯ ನಮ್ಮನ್ನು ಬಲಪಡಿಸ್ತಾ ಇರುತ್ತೆ, ಹೌದಲ್ವಾ? ಪ್ರತಿ ಬಾರಿ ನಾವು ಕುಗ್ಗಿ ಹೋದಾಗಲೂ, ಸೋತು ಹೋದಾಗಲೂ, ಅಥವಾ ಏನೋ ಒಂದು ಪರಿಸ್ಥಿತಿಗಳು ಯಾವ ಥರ ಇದ್ದಾಗಲೂ, ನಾವು ಯಾವಾಗ ದೇವರ ವಾಕ್ಯವನ್ನು ನೋಡ್ತೀವೋ, ಯಾವಾಗ ದೇವರ ವಾಕ್ಯವನ್ನು ಕೇಳ್ತೀವೋ, ಆಗ ನಮಗೆ ಹೃದಯದಲ್ಲಿ ಒಂದು ಸಮಾಧಾನ ಬರುತ್ತೆ. ಹಾಲೆಲೂಯಾ. ಇವತ್ತು ಅದೇ ರೀತಿಯಾಗಿ ದೇವರು ಒಂದು ಮಾತನ್ನು ನಮ್ಮೊಂದಿಗೆ ಮಾತನಾಡಲಿಕ್ಕಿದ್ದಾರೆ, ಒಂದು ವಾಗ್ದಾನವನ್ನು ಕೊಡ್ಲಿಕ್ಕಿದ್ದಾರೆ. ಆ ವಾಗ್ದಾನ ಏನನ್ನು ನಾವು ನೋಡಿಕೊಳ್ಳೋಣವಾ? ಮೊದಲನೇದಾಗಿ ನಾವು ಯೆಶಾಯನ ಬರೆದಂಥ ಪ್ರವಾದನೆಯ ಗ್ರಂಥದಲ್ಲಿ 61ನೇ ಅಧ್ಯಾಯದಲ್ಲಿ 2ನೇ ವಚನ ನಾವು ನೋಡಿಕೊಳ್ಳೋಣ. ಅದರಲ್ಲಿ ಹೀಗೆ ಹೇಳ್ತಾ ಇದೆ, ಯೆಹೋವನು ನೇಮಿಸಿರುವ ಶುಭ ವರ್ಷವು, ನಮ್ಮ ದೇವರು ಮುಯ್ತೀರಿಸುವ ದಿನ, ಇವುಗಳನ್ನು ಪ್ರಚಾರಗೊಳಿಸುವುದಕ್ಕೆ, ದುಃಖಿತರೆಲ್ಲರನ್ನು ಸಂತೈಸುವುದಕ್ಕೂ, ಚೀಯೋನಿನಲ್ಲಿ ಶೋಕಿಸುವವರಿಗೆ ಬೂದಿಗೆ ಬದಲಾಗಿ ಶಿರಭೂಷಣ, ದುಃಖವಿದ್ದಲ್ಲಿ ಆನಂದ ತೈಲ, ಕುಂದಿದ ಮನಕ್ಕೆ ಪ್ರತಿಯಾಗಿ ಉತ್ಸಾಹ ಸ್ತೋತ್ರ ವಸ್ತ್ರ, ಇವುಗಳನ್ನು ಒದಗಿಸಿಕೊಡುವುದಕ್ಕೆ ಆತನು ನನ್ನನ್ನು ಕಳುಹಿಸಿಕೊಟ್ಟಿದ್ದಾನೆ. ಹಾಲೆಲೂಯ. ಮೊದಲನೇದಾಗಿ ವಾಕ್ಯ ಏನಂತ ಹೇಳ್ತಾ ಇದೆ ಅಂದ್ರೆ, ಯೆಹೋವನು ನೇಮಿಸಿರುವ ಶುಭ ವರ್ಷ. ಹಾಲೆಲೂಯ. ಶುಭ ವರ್ಷ ಅನ್ನೋದು ಏನು? ಇವತ್ತು ನಮ್ಮ ಜೀವಿತದಲ್ಲಿ ಈ ದಿನವಾಗಿರ್ಬೋದು, ಅಥವಾ ಯಾವತ್ತು ನಮ್ಮ ಜೀವಿತದಲ್ಲಿ ಅದ್ಭುತಗಳು ನಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೋ, ಯಾವತ್ತು ದೇವರ ವಾಗ್ದಾನಗಳು ನೆರವೇರಕ್ಕೆ ಸ್ಟಾರ್ಟ್ ಆಗುತ್ತೋ, ಅದು ನಮಗೆ ಶುಭ ವರ್ಷವಾಗಿದೆ. ಹಾಲೆಲೂಯ. ಇವತ್ತು ಅನೇಕರು ಅನೇಕ ಸರಿ ಚರ್ಚೆಗಳಿಗೆ ಹೋದಾಗ, ವಾಗ್ದಾನಗಳನ್ನ ಕೇಳಿದಾಗ ನಮ್ಮ ಹೃದಯದಲ್ಲಿ ಒಂದು ಸಂತೋಷ ಬರುತ್ತೆ. ಬಟ್ ಅದು ನಡೀತಾ ಇದೆಯಾ? ಪ್ರವಾದನೆಗಳು ನಡೀತಾ ಇದೆಯಾ? ಅಥವಾ ಪ್ರವಾದನೆಗಳು ನಾವು ಇಟ್ಕೊಂಡು ನಡೀತಾ ಇದ್ದೀವಾ? ಹಾಲೆಲೂಯ. ನಾವು ಪ್ರವಾದನೆ ಇಟ್ಕೊಂಡು ನಡೆಯೋರಾಗಿರ್ಬಾರ್ದು, ಪ್ರವಾದನೆ ಒಳಗಡೆ ಕಾಲಿಟ್ಟು ನಡೆಯುವವರಾಗಿರ್ಬೇಕು. ಹಾಲೆಲೂಯ. ಹೌದಲ್ವಾ? ಇಲ್ಲಿ ವಾಕ್ಯ ಎಷ್ಟು ಸುಂದರವಾಗಿ ಹೇಳ್ತಾ ಇದೆ, ಯೆಹೋವನು ನಮಗಾಗಿ ಮುಯಿ ತೀರಿಸುವಂತ ವರ್ಷ ಅಂತೇಳಿ. ಹಾಲೆಲೂಯ. ಏನು, ಯಾವ ರೀತಿಯಾಗಿ ದೇವರು ಮುಯಿ ತೀರಿಸ್ತಾರೆ? ಇಷ್ಟು ದಿನ ಬೇಸತ್ತು ಹೋಗಿರ್ಬೋದು, ಇಷ್ಟು ದಿನ ಜಯವನ್ನು ಕಾಣದೆ ಹೋಗಿರ್ಬೋದು, ಇಷ್ಟು ದಿನ ದೇವರ ವಾಕ್ಯವನ್ನು ಕೈ ಹಿಡಿದುಕೊಂಡು ನಂಬಿಕೆಯಲ್ಲಿ ಇದ್ದು ಅದ್ರ ಜಯವನ್ನು ಕಾಣದೆ ಸೋತೋಗಿರ್ಬೋದು. ಬಟ್ ದೇವರು ಹೇಳ್ತಾ ಇದ್ದಾರೆ, ನೀನು ಕಾದಿದ್ಯಲ್ವಾ, ನೀನು ನಿರೀಕ್ಷೆ ಇಟ್ಟಿದ್ಯಲ್ವಾ, ಇವತ್ತು ದೇವರು ನಿನಗಾಗಿ ಮುಯಿ ತೀರಿಸುವವರಾಗಿದ್ದಾರೆ. ಆ ಮುಯಿ ಯಾವ ರೀತಿಯಾದ ಮುಯಿ ಅಂದ್ರೆ, ಲೋಕದ ರೀತಿಯಲ್ಲ, ಪರಲೋಕದ ರೀತಿಯಲ್ಲಿ ಸೈತಾನನ ಎದುರಿಸುವಂತ ರೀತಿಯಾಗಿದೆ. ಇವತ್ತು ಸೈತಾನ ಇನ್ನೆಲ್ಲ ವಿಷಯದಲ್ಲಿ ಬೀಳಿಸಿ, ಅವಮಾನಕ್ಕೊಳಗಾಗಿಸಿ, ತಳ್ಳಲ್ಪಟ್ಟವರಾಗಿ, ಬೇಡವಾದ ವಿಷಯವಾಗಿ ನಿಮ್ಮನ್ನ ಇಟ್ಟಿರ್ಬೋದು. ಬಟ್ ದೇವರು ಇವತ್ತು ಹೇಳ್ತಾ ಇದ್ದಾರೆ, ಆ ಸೈತಾನನು ಮಾಡಿದಂಥ ಕಾರ್ಯಗಳಿಗೆ ನಾನು ನಿನಗಾಗಿ ಮುಯಿ ತೀರಿಸ್ತೇನೆ. ಹೌದಲ್ವಾ? ಹೌದಲ್ವಾ ದೇವಜನರೇ? ನಾವು ಅನೇಕ ಸರಿ ಅನ್ಕೊಂತೀವಿ ವಾಗ್ದಾನಗಳು ನೆರವೇರದೆ ಹೋಗಿದೆ ಅಂತ. ಆದರೆ ನಮ್ಮ ದೇವರು ವಾಗ್ದಾನವನ್ನು ಕೊಟ್ಟರೆ ನೆರವೇರಿಸುವ ದೇವರಾಗಿದ್ದಾರೆ. ಯಾವಾಗ ನಾವು ಆ ವಾಗ್ದಾನವನ್ನು ನಂಬ್ತೀವೋ, ವಾಗ್ದಾನವನ್ನು ಬರೀ ಕೈಯಲ್ಲಿ ಇಟ್ಕೊಂಡು ನಡ್ಕೊಂಡು ನಾವು ದೇವರೇ ನನಗೆ ನೀನು ವಾಗ್ದಾನ ಕೊಟ್ಟಿದ್ಯಾ, ನೀನು ನಡೆಸ್ತೀಯ ಅಂತ ಹೋಗೋದಲ್ಲ. ಆ ವಾಗ್ದಾನಕ್ಕಾಗಿ ನಾವು ದೇವರಲ್ಲಿ ಒಪ್ಪಿಸಿಕೊಟ್ಟು ನಿರೀಕ್ಷೆಯಿಂದ ಕಾಯುವಾಗ ಆ ವಾಗ್ದಾನಗಳು ನೆರವೇರುತ್ತೆ. ಹಾಲೆಲೂಯ. ಯಾವ ರೀತಿಯಾಗಿ ಅಂತ ನೋಡುವುದಾದರೆ, ನಾವು ಎಜೆಕಿಯೇಲ 37ನೇ ಅಧ್ಯಾಯದಲ್ಲಿ ನೋಡ್ಬೋದು. ಎಜೆಕಿಯ 37ನೇ ಅಧ್ಯಾಯದಲ್ಲಿ ಹೇಗಿದೆ ಅಂತಂದ್ರೆ, ಒಂದು ಪ್ರವಾದಿ ಎಜೆಕಿಯ ಆಗಿರ್ತಾರೆ. ಅವ್ರಿಗೆ ದೇವರು ಹೇಳ್ತಾರೆ, ಬಾ ಎಜೆಕಿಯನೇ ಎದ್ದು ನಡಿ ಅಂತೇಳಿ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ಯಾವ ರೀತಿಯ ಜಾಗ ಅಂದ್ರೆ, ಅಲ್ಲಿ ಒಂದು ಸತ್ತಂತ ಎಲುಬುಗಳು ಅನೇಕ ವರ್ಷಗಳ ಹಿಂದೆ ಅದು ಸತ್ತು ಹೋಗಿ ಎಲ್ಲ ಮಾಂಸಗಳ ಮಣ್ಣು ತಿಂದು ಬರೀ ಮೂಳೆ ಎಮ್ಕೆಗಳು ಮಾತ್ರ ಇರುವಂಥ ಜಾಗಕ್ಕೆ ದೇವರು ಕರ್ಕೊಂಡು ಹೋಗ್ತಾರೆ. ಆ ಜಾಗದಲ್ಲಿ ದೇವರು ಕರ್ಕೊಂಡೋಗಿ ಹೇಳ್ತಾರೆ, ಎಜೆಕಿಯನೇ ಇದಕ್ಕೆ ಜೀವಶ್ವಾಸ ಬರುವುದೋ ಅಂತ ಕೇಳಿದಾಗ ಆ ಥರ ಅವ್ರು ಹೇಳ್ತಾರೆ, ಅದು ನಿಮಗೆ ಗೊತ್ತು. ಹಲ್ಲೆಲೂಯ. ಅದಕ್ಕೆ ಜೀವವಾಕ್ಯನ ನೋಡಿ ಅದಕ್ಕೆ ಜೀವ ಬರುತ್ತೆ ಅಂತ ಹೇಳಿದಾಗ ಅದು ಜೀವ ಬಂದು ಎದ್ದು ನಿಲ್ಲುತ್ತೆ. ಹಲ್ಲೆಲೂಯ. ಸೊ ಯಾಕೆ ನಾನು ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ದೇವರು ವಾಗ್ದಾನ ಕೊಟ್ಟರೆ ನೆರವೇರಿಸುವವರಾಗಿದ್ದಾರೆ. ಅಲ್ಲಿ ಯಾಕೆ ದೇವರು ಅದನ್ನ ಮಾಡಿದ್ರು, ಯಾವ ರೀತಿಯಾಗಿ ನಡೆಸಿದ್ರು ಅನ್ನೋದನ್ನ ನಾವು ನೋಡ್ಕೊಳ್ಳೋಣ. ಎಜೆಕಿಯ 37ನೇ ಅಧ್ಯಾಯದಲ್ಲಿ, ಎಜೆಕಿಯ 37ನೇ ಅಧ್ಯಾಯದಲ್ಲಿ ನಾನು ಹೇಳಿದ ಪ್ರಕಾರ 10ನೇ ವಚನದ ನಾವು ನೋಡಿಕೊಳ್ಳೋಣ. ಹೀಗೋ ಶ್ವಾಸವು ಅವುಗಳಲ್ಲಿ ಒಕ್ಕಿತು, ಬದುಕಿದವು, ಕಾಲೂರಿ ನಿಂತವು, ಅತ್ಯಂತ ದೊಡ್ಡ ಸೇನೆವಾದವು. ಆಮೇಲೆ ಆತ ನನಗೆ ಹೀಗೆ ಹೇಳಿದನು, ನರಪುತ್ರನೇ, ಈ ಎಲುಬುಗಳು ಇಸ್ರಾಯೇಲಿನ ಪೂರ್ಣ ವಂಶವು. ಇಗೋ ಆ ವಂಶೀಯರು, ಅಯ್ಯೋ ನಮ್ಮ ಎಲುಬುಗಳು ಒಣಗಿ ಹೋಗಿದವು, ನಮ್ಮ ನಿರೀಕ್ಷೆಯು ಹಾಳಾಯಿತು, ನಾವು ಬುಡುನಾಶವಾದೆವು ಅಂದುಕೊಂಡಿದ್ದಾರೆ. ಆದ ಕಾರಣ ಈ ದೈವೋಕ್ತಿಯನ್ನು ಅವರಿಗೆ ನುಡಿ, ಕರ್ತನಾದ ಯೆಹೋವನು ಇಂತೆನ್ನುತ್ತಾನೆ, ನನ್ನ ಜನರೇ ನೋಡಿರಿ, ನಾನು ನಿಮ್ಮ ಗೋರಿಗಳನ್ನು ತೆರೆದು ಅವುಗಳೊಳಗಿಂದ ನಿಮ್ಮನ್ನು ಎಬ್ಬಿಸಿ ಇಸ್ರಾಯೇಲ್ ದೇಶಕ್ಕೆ ಸೇರ ಮಾಡುವೆನು. ಹಾಲೆಲೂಯಾ. ಇಲ್ಲಿ ದೇವರು ಹೇಳ್ತಾ ಇದ್ದಾರೆ ಎಜೆಕಿಯೇಲನಿಗೆ, ನಾನು ಯಾಕೆ ಈ ಸತ್ತಂತ ಎಲುಬುಗಳಿಗೆ, ಒಣಗಿದ ಎಲುಬಿಗೆ ಜೀವ ಕೊಡ್ತಾ ಇದ್ದೇನೆ ಗೊತ್ತಾ? ಅದು ಇಸ್ರಾಯೇಲ್ ವಂಶದ ಸಂತತಿಯಾಗಿದೆ. ಇಸ್ರಾಯೇಲ್ ವಂಶಕ್ಕೆ ದೇವರು ಹೇಳಿದ್ರು, ನೀನು ನನ್ನ ಆಶೀರ್ವಾದಕರವಾಗಿ ನಾನು ಕರ್ಕೊಂಡು ಹೋಗಿ ಸೇರಿಸ್ತೇನೆ ಅಂತ, ನಾನು ನಿನ್ನ ಕೊಟ್ಟಂತ ಮಾತನ್ನು ವಾಗ್ದಾನ ನೆರವೇರಿಸ್ತೇನೆ ಅಂತ ಅವ್ರು ಅನ್ಕೊಂಡ್ರು. ಅವರೆಲ್ಲ ಸತ್ತೋಗ್ಬಿಟ್ರು, ಮೂಳೆಗಳೆಲ್ಲ ಮಾಂಸಗಳೆಲ್ಲ ತಿಂದು ಬರೀ ಮೂಳೆಗಳು ಮಾತ್ರ ಉಳಿದಿದೆ. ಅವ್ರು ಅನ್ಕೊಂಡಿರ್ಬೋದಲ್ವಾ, ದೇವ್ರ ವಾಗ್ದಾನ ಕೊಟ್ಟರು ನೆರವೇರಿಸೋದ್ರೆ. ಅದು ಅನೇಕ ವರ್ಷಗಳ ನಂತರ ಅವ್ರಿಗೆ ಕೊಟ್ಟಂತ ವಾಗ್ದಾನ, ಇಸ್ರಾಯೇಲ್ಗೆ ಸೇರಿಸ್ತೀನಿ ಅಂತ ಹೇಳಿದ ವಾಗ್ದಾನನ ದೇವರು ಎಜೆಕಿಯ ಪ್ರವಾದನೆ ಗತದಲ್ಲಿ ನೆರವೇರಿಸ್ತಾ ಇದ್ದಾರೆ. ಹಲ್ಲೆಲೂಯಾ. ಇವತ್ತು ನಮಗೆ ಕೂಡ ಏನಪ್ಪ ದೇವ್ರ ವಾಗ್ದಾನ ಕೊಟ್ಟರು ನೆರವೇರದೆ ಹೋಯ್ತಲ್ಲ, ದೇವ್ರ ಮಾತು ಕೊಟ್ಟರು, ಎಷ್ಟೋ ವರ್ಷಗಳಿಂದ ವಾಗ್ದಾನ ವಾಗ್ದಾನವಾಗಿದೆ ಅಲ್ಲ, ಪ್ರವಾದನೆ ಪ್ರವಾದನೆಯಾಗಿದೆ ಅಂತ ನಾವು ಹೇಳ್ಬೋದು. ನಾನು ಒಂದು ಹೇಳ್ತೀನಿ ನೋಡಿ ಸ್ನೇಹಿತರೆ, ನಮಗೆ ಬೇಕಾದ್ರೆ ಮರಣ ಉಂಟು, ಆದರೆ ನಮ್ಮ ಪ್ರಾರ್ಥನೆಗೆ ಮರಣ ಇಲ್ಲ. ಅದು ಯಾವಾಗಲೂ ಜೀವವನ್ನು ಕೊಡುವುದಾಗಿದೆ. ನಾವು ಯಾವಾಗ ನಂಬಿಕೆನ ಮಾಡಿರ್ತೀವೋ ಆ ಪ್ರಾರ್ಥನೆಗೆ ಒಂದಲ್ಲ ಒಂದು ದಿನ ಉತ್ತರ ದೇವರು ಕೊಟ್ಟೇ ಕೊಡ್ತಾರೆ, ದೇವ್ರು ನೆರವೇರಿಸೇ ನೆರವೇರಿಸ್ತಾರೆ. ಸೊ ಇವತ್ತು ಅನೇಕರು, ಹೌದು, ನಾನು ಹೇಳಿದ ಪ್ರಕಾರ ಯೆಶಾಯನು ಬರೆದಂಥ ಗ್ರಂಥದಲ್ಲಿ 61ನೇ ಅಧ್ಯಾಯದ 2ನೇ ವಚನ ಹೇಳಿದ ಪ್ರಕಾರ ಯೆಹೋವನು ನೇಮಿಸಿದ ಶುಭ ವರ್ಷ, ಹೌದಲ್ವಾ? ಯಾವ ರೀತಿಯಾಗಿ ಶುಭ ವರ್ಷವಾಗಿದೆ? ದುಃಖಿತರಿಗೆ ಆನಂದ ತೈಲ, ಉತ್ಸಾಹ ಸ್ತೋತ್ರವನ್ನು ದೇವರು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಶಿರಭೂಷಣವನ್ನು ದೇವರು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾವ ಥರ ದುಃಖ, ಯಾವ್ದು ದುಃಖವಿದ್ದಲ್ಲಿ ಆನಂದ ತೈಲ ಯಾವ ಥರ ದೇವರು ಕೊಡ್ತಾ ಇದ್ದಾರೆ? ಇವತ್ತು ಅನೇಕ ವರ್ಷಗಳಿಂದ ಇರ್ಬೋದು, ಅನೇಕ ದಿನಗಳಿಂದ ಇರ್ಬೋದು, ಅನೇಕ ತಿಂಗಳಾಗಿರ್ಬೋದು, ನೀವು ಅದೇ ಸಮಸ್ಯೆಯಲ್ಲಿ, ಅದೇ ಗೋಳಾಟದಲ್ಲಿ, ಅದೇ ಕಣ್ಣೀರಲ್ಲಿ, ಅದೇ ಬಾಧೆಯಲ್ಲಿ ನಡೆದು ಬಂದಿರ್ಬೋದು. ಬಟ್ ದೇವ್ರು ಹೇಳ್ತಾ ಇದ್ದಾರೆ, ಅದೆಲ್ಲವನ್ನು ತಪ್ಪಿಸುವಂತೆ ನನ್ನ ವಾಗ್ದಾನಗಳು ಜೀವಿತದಲ್ಲಿ ಜೀವ ಕೊಡ್ಲಿಕ್ಕಿದೆ. ಹಲ್ಲೆಲೂಯಾ. ಯಾವ ರೀತಿಯಾಗಿ ಸತ್ತಂತ ಎಲುಬುಗಳ ಮೇಲೆ ದೇವರ ವಾಕ್ಯ ಜೀವ ಕೊಟ್ಟಿತ್ತು, ಇವತ್ತು ಈ ವಾಗ್ದಾನ ನಿಮ್ಮ ಜೀವಿತದಲ್ಲಿ ಕೂಡ ಜೀವವನ್ನು ಕೊಡ್ಲಿಕ್ಕಿದೆ. ಅದಕ್ಕೊಂದು ಚಿಕ್ಕದಾಗಿ ಒಂದು ಕಥೆಯನ್ನು ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಮಯದಲ್ಲಿ ಒಂದು ಊರಲ್ಲಿ ಒಂದು ಬೀಜ ಇತ್ತಂತೆ. ಬೀಜ ಗೊತ್ತಿದೆ ಅಲ್ವಾ, ಒಂದು ಮರದ ಬೀಜ. ಆ ಬೀಜ ಪ್ರಾರ್ಥನೆ ಮಾಡ್ತಂತೆ ದೇವರಲ್ಲಿ, ದೇವರೇ ನನ್ನನ್ನು ಆಶೀರ್ವದಿಸು, ನಾನು ನಿನ್ನನ್ನು ನಂಬಿದ್ದೇನೆ ಅಂತಂತೆ. ಅದಕ್ಕೆ ದೇವರಾತ್ಮ ಹೇಳಿದ್ರಂತೆ, ಜಸ್ಟ್ ಇದೊಂದು ಕಲ್ಪನೆಯ ಕಥೆಯಾಗಿದೆ. ಸೊ ದೇವರಾತ್ಮ ಹೇಳಿದ್ರಂತೆ, ಬೀಜವೇ ನಿನ್ನ ನಾನು ದೊಡ್ಡ ಸಂತತಿಯಾಗಿ ಆಶೀರ್ವದಿಸ್ತೇನೆ, ಅನೇಕ ಜನರು ನಿನ್ನ ನೆರಳಲ್ಲಿ ಕೂತ್ಕೊಳ್ಳುವಂತೆ, ನಿನ್ನ ದೊಡ್ಡ ಮರವಾಗಿ ಬೆಳೆಸಿ ಎಲ್ಲರೂ ತಲೆ ಎತ್ತಿ ನೋಡುವಂತೆ ನಿನ್ನ ನಾನು ಮಾಡ್ತೀನಿ ಅಂತ ಹೇಳಿದ್ರಂತೆ. ಆಗ ಆ ಬೀಜಕ್ಕೆ ತುಂಬಾ ಖುಷಿ ಆಯ್ತಂತೆ. ಯಾಕೆ ಖುಷಿ? ಓ, ದೇವರು ಇಡೀ ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿದ ದೇವರು ನನಗೆ ವಾಗ್ದಾನ ಕೊಟ್ಟಿದ್ದಾರೆ, ಆತನ ವಾಗ್ದಾನ ನೆರವೇರುತ್ತಾನ ಸಂತೋಷ. ಹೌದಲ್ವಾ? ಇವತ್ತು ನಮಗೂ ಕೂಡ ದೇವರು ಒಂದು ವಾಗ್ದಾನ ಪ್ರತಿ ತಿಂಗಳಾಗ್ಲಿ, ವಾರಗಳಾಗ್ಲಿ ಅಥವಾ ವರ್ಷಗಳಾಗ್ಲಿ ವಾಗ್ದಾನಗಳು ಬಂದಾಗ ಸಂತೋಷ, ಓ ದೇವರು ನಮಗೆ ನೆರವೇರಿಸ್ತಾರೆ. ಈಗ ನಾವು ಯೆಶಾಯದಲ್ಲಿ ನೋಡಿದ್ರಲ್ಲ, ದೇವರ ವಾಗ್ದಾನ ಏನಂತ ಹೇಳಿತ್ತು? ಶುಭ ವರ್ಷ. ಅದು ಕೇಳಿದ ತಕ್ಷಣ ನಮ್ಮ ಹೃದಯದಲ್ಲಿ ಒಂದು ಸಂತೋಷ, ಶುಭ ವರ್ಷ. ಅದೇ ರೀತಿಯಾಗಿ ಆ ಬೀಜಕ್ಕೆ ಒಂದು ಸಂತೋಷ ಆಯ್ತು, ಓ ದೇವ್ರು ನನಗೆ ವಾಗ್ದಾನ ಕೊಟ್ಟಿದ್ದಾರೆ, ದೇವ್ರ ಮಾತು ಕೊಟ್ಟರೆ ನೆರವೇರೇ ನೆರವೇರುತ್ತೆ, ನಾನು ಅದರಲ್ಲಿ ಹೆಚ್ಚು ಹೇಳ್ತೀನಿ, ಸಂತೋಷವಾಗಿ ನನ್ನ ಎಲ್ಲ ಜನಗಳು ಎತ್ತಿ ನೋಡುವಂತೆ ನನ್ನ ದೇವ್ರು ಉದ್ಧಾರ ಮಾಡ್ತಂತ ಒಂದು ಸಂತೋಷ ಆಯ್ತಂತೆ ಆ ಬೀಜಕ್ಕೆ. ಬೀಜಕ್ಕೆ ಹಂಗಾದಾಗ ಒಂದು ಬಿರುಗಾಳಿ ಬಂತಂತೆ, ಬೀಜ ಕೆಳಗಡೆ ಬಿತ್ತಂತೆ. ಆಗ ಬೀಜ ಅನ್ಕೊಳ್ತಂತೆ, ಓ ದೇವ್ರ ವಾಗ್ದಾನ ನೆರವೇರ್ತಾ ಇದೆ, ನಾನು ಕೆಳಗಡೆ ಬಿದ್ದಿದ್ದೀನಂದ್ರೆ, ಮಣ್ಣಲ್ಲಿ ಬಿದ್ದಿದ್ದೀನಂದ್ರೆ ನಾನು ಬೆಳಿಲಿಕ್ಕೆ ಶುರುವಾಗ್ತೀನಿ, ನಾನು ದೊಡ್ಡ ಸಂತತಿಯಾಗಿ ಆಗ್ತೀನಿ ಅಂತ ಬೀಜ ಅನ್ಕೊಂತಂತೆ. ಆಗ ಅದು ಹೋಗಿ ಬಿದ್ದಾಗ ಅನೇಕರು ಆ ಹಾದಿಯಲ್ಲಿ ಹೋಗ್ತಾ ಇದ್ರಂತೆ, ಅನೇಕ ಜನಗಳು ನಡ್ಕೊಂಡು ಹೋಗ್ತಾ ಇದ್ರಂತೆ, ಅನೇಕರು ಅದನ್ನ ಹೊದ್ಕೊಂಡು ಹೋದ್ರಂತೆ, ಅನೇಕರು ಅದನ್ನ ತುಳಿದ್ರಂತೆ, ಅನೇಕರು ಅದ್ರ ಮೇಲೆ ಉಗಿದ್ರಂತೆ, ಅನೇಕರು ಅದನ್ನ ನೋಡಿ ಸೈಡ್ಗೆ ಹೋದ್ರಂತೆ, ಯಾರು ಅದನ್ನ ಗಮನಿಸಲ್ವಂತೆ. ಆಗ ಆ ಬೀಜಕ್ಕೆ ಅನ್ನಿಸ್ತಂತೆ, ದೇವ್ರೆ ನೀನು ವಾಗ್ದಾನ ಕೊಟ್ಟಿದ್ಯಾ, ನನ್ನ ಉನ್ನತವಾಗಿ ನಿಲ್ಲಿಸ್ತೀನಿ ಅಂತ, ನನ್ನ ಎಲ್ಲರೂ ತಲೆ ಎತ್ತಿ ನೋಡ್ತಾರೆ ಅಂತ. ಅರೆ ಇವತ್ತು ನೋಡು, ನನ್ನ ಎಲ್ಲ ತುಳಿತಾ ಇದ್ದಾರೆ, ನನ್ನ ಉಗೀತಾ ಇದ್ದಾರೆ, ನನ್ನ ತಳ್ತಾ ಇದ್ದಾರೆ, ನನ್ನನ್ನು ಯಾರು ಗಮನಿಸ್ತಾ ಇಲ್ಲ. ಇವತ್ತು ಅನೇಕರ ಪರಿಸ್ಥಿತಿ ಇವತ್ತು ಹಾಗೆ ಇರ್ಬೋದು. ದೇವ್ರು ಹೇಳಿರ್ತಾರೆ, ನಿನ್ನನ್ನು ಉನ್ನತವಾಗಿ ತರ್ತೀನಿ, ನನ್ನ ತಲೆ ಎತ್ತುವಂಗೆ ಮಾಡ್ತೀನಿ, ನನ್ನ ಪರಿಸ್ಥಿತಿಗಳನ್ನ ಬದಲಾಯಿಸ್ತೀನಿ ಅಂತ. ಅದು ಇವತ್ತು ನಡೆದಿಲ್ಲ ಅಂತ ಅನೇಕರು ಇವತ್ತು ಅಂತ ಒಂದು ಪರಿಸ್ಥಿತಿಯಲ್ಲಿ ಒದ್ದಾಡ್ತಾ ಇರ್ಬೋದು. ನನ್ನನ್ನು ಯಾರು ಗಮನಿಸ್ತಾ ಇಲ್ವೇ? ನನ್ನ ದೇವ್ರ ವಾಗ್ದಾನ ಇನ್ನೂ ವಾಗ್ದಾನವಾಗಿಯೇ ಇದೆಯಲ್ಲ, ಅದು ನನ್ನ ಕೈಗೊಂಡು ನಡೆಯೋಕೆ ಆಗ್ತಾ ಇಲ್ವೇ? ಅದ್ರಲ್ಲಿ ನಾನು ಕಾಲಿಡಕ್ಕೆ ಆಗ್ತಾ ಇಲ್ವೇ? ಆಶೀರ್ವಾದ ನನ್ನ ಕಾಲಿಡಕ್ಕೆ ಆಗ್ತಾ ಇಲ್ಲ ಅಂತ ಮನಸ್ಸು ಒಡೆದೋಗಿರ್ಬೋದು. ಇವತ್ತು ಆ ಬೀಜ ಕೂಡ ಅಲ್ಲಿ ಹಾಕ್ತು, ಆ ಬೀಜ ಗೋಳಾಡ್ತು, ದೇವರೇ ನನಗೆ ನೋವಾಗ್ತಾ ಇದೆ, ನನ್ನ ತುಳಿತಾ ಇದ್ದಾರೆ, ನನಗೆ ರಕ್ತ ಬರ್ತಾ ಇದೆ, ನಾನು ಜಜ್ಜಲ್ಪಡ್ತಾ ಇದ್ದೀನಿ, ನನ್ನ ಉಗೀತಾ ಇದ್ದಾರೆ, ನನಗೆ ಅವಮಾನ ಆಗ್ತಾ ಇದೆ. ಇವತ್ತು ಅನೇಕರು ಇದೇ ರೀತಿಯಾದ ಪರಿಸ್ಥಿತಿಯಲ್ಲಿ ಲೋಕದಲ್ಲಿ ಅವಮಾನ, ಕಣ್ಣೀರು, ದುಃಖ, ಬಾಧೆ, ಮನುಷ್ಯರಿಂದ ಗುರುತಿಸಲಕ್ಕಾಗದೆ ಯಾವುದೋ ಮೂಲೆಯಲ್ಲಿ ತಳ್ಳಲ್ಪಟ್ಟ ಕಲ್ಲಾಗಿ ನಿಂತಿದ್ವಿ. ಹೌದಲ್ವಾ? ಹೌದಲ್ಲ ಪ್ರಿಯ ದೇವ ಸ್ನೇಹಿತರೆ? ಇವತ್ತು ಅದೇ ರೀತಿಯಾಗಿ ಆ ಬೀಜ ಕೂಡ ಆಯ್ತಂತೆ. ಆಗ ಬೀಜ ಕೂಗುತ್ತಂತೆ, ದೇವರೇ ನನ್ನ ಸ್ವರ ನಿನಗೆ ಕೇಳ್ತಾ ಇಲ್ವಾ, ನೀನು ನನ್ನ ಸ್ವರಕ್ಕೆ ಉತ್ತರ ಕೊಡು. ದೇವರೇನು ಮಾತಾಡಿಲ್ಲ ಅಂತೆ.
ದೇವ್ರು ಸುಮ್ಮನೆ ಇದ್ರಂತೆ. ಆ ಬೀಜ ಅನ್ಕೊಂಡಂತೆ, ಅಷ್ಟೇ ನನ್ನ ಜೀವಿತದಲ್ಲಿ ಪ್ರವಾದನೆ ನೆರವೇರಿಲ್ಲ, ವಾಗ್ದಾನ ನೆರವೇರಿಲ್ಲ ಅಂದಾಗ ಅದು ಹತ್ತು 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 ಮತ್ತೆ ಜನಗಳು ತುಳಿತಾ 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 ತುಳಿದು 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 ಆ ಬೀಜ ಒಳಕ್ಕೆ ಹೋಗ್ಬಿಡ್ತಂತೆ. ಭೂಮಿ ಅಡೀ ಆಳಕ್ಕೆ ಹೋಯ್ತಂತೆ, ಬರೀ ಕತ್ತಲಂತೆ. ಯಾರು ಸಹಾಯ ಮಾಡೋರಿಲ್ಲ, ಯಾರ ಕಣ್ಣಿಗೂ ಕಾಣಿಸ್ತಾ ಇಲ್ಲ. ಆ ಬೀಜ ಅನ್ಕೊಂತಂತೆ, ನನ್ನ ಕತೆ ಮುಗೀತು ದೇವರೇ, ನಾನು ಕತ್ತಲಲ್ಲಿ ಬಂದ್ಬಿಟ್ಟೆ, ನನಗೆ ಉಸಿರಾಡೋಕ್ಕೂ ಆಗ್ತಾ ಇಲ್ಲ, ನನಗೆ ಉಸಿರು ಬಿಡೋಕ್ಕೂ ಆಗ್ತಾ ಇಲ್ಲ, ನಾನು ಸತ್ತೋಗ್ತದೇನು ದೇವರೇ, ನಾನು ಏನು ಮಾಡಬೇಕು ಗೊತ್ತಿಲ್ಲ ಅಂತೇಳಿ ಗೋಳಾಡಿತಂತೆ. ಅದೇ ರೀತಿಯಾಗಿ ಇವತ್ತು ಅನೇಕರು ಕೂಡ ಅಂದ್ಕೊಂಡಿರ್ಬೋದು, ಸಾಕಾಗೋಯ್ತು ಈ ಲೋಕವನ್ನು ನೋಡೋಕ್ಕೆ, ಸಾಕಾಗೋಯ್ತು ಮನುಷ್ಯರ ಮಧ್ಯದಲ್ಲಿ ದುಡಿದು ದುಡಿದು ಸಾಕಾಗಿದೆ, ಕಷ್ಟ ವ್ಯಾಧಿ ಅಂತ ಸಾಕಾಗಿದೆ, ಹಾಸ್ಪಿಟ್ಲು ಮೆಡಿಸಿನ್ ಅಂತ ಸಾಕಾಗಿದೆ, ಅವಮಾನ ನಿಂದನೆ ಅಂತ ಸಾಕಾಗಿದೆ, ಮುಂದಕ್ಕೆ ಹೋಗಿ ಮಾಡ್ತಿದ್ದ ಸಹಾಯಗಳು ಜನಗಳು ಮರ್ತು ಹೋಗಿದ್ದಾರೆ. ಅನೇಕರ ಮುಂದೆ ಅವಮಾನ, ಅನೇಕರ ಮುಂದೆ ತಲೆ ತಗ್ಗಿಸುವಿಕೆ, ಅನೇಕರ ಮುಂದೆ ಇಲ್ಲಿ ಇವರು ಉದ್ಧಾರ ಆಗಲ್ಲ ಅನ್ನೋ ಮಾತುಗಳು, ಇವರು ಏನಕ್ಕೂ ಬಾರದವರನ್ನ ಮಾತುಗಳು, ಹೀನವಾದ ಮಾತುಗಳು, ನಮ್ಮ ನೋಡಿ ಅಯ್ಯೋ ಇವ್ರು ಬಂದು ನಮ್ಮಲ್ಲಿ ಏನೋ ಸಹಾಯ ಕೇಳಿದ್ರೆ ಓಡಿ ಹೋಗುವಂಥ ಜನಗಳು. ಹಾಗೆ ಆಗಿ ಆಗಿ ನಾವು ತಳ್ಳಲ್ಪಟ್ಟವರಾಗಿ ಜನಗಳಿಗೆ ಕಾಣದೆ ಒಂದು ಮೂಲೆಯಲ್ಲಿ ಕೂತಿರ್ಬೋದು, ಲೋಕಕ್ಕೆ ಗುರುತಿಸಲ್ಪಡದೆ, ಸಂಬಂಧಿಕರ ಮಧ್ಯದಲ್ಲಿ ಗುರುತಿಸಲ್ಪಡದೆ. ಹೌದಲ್ವಾ? ಅನೇಕರು ಅನೇಕ ಜಾಗದಲ್ಲಿ ನಾನು ಕೇಳಲ್ಪಟ್ಟಿದ್ದೀನಿ, ಇವತ್ತು ಅಲ್ಲಿ ಒಂದು ಫಂಕ್ಷನ್ ಆಯಿತು, ನಮ್ಮನ್ನು ಗುರುತಿಸೇ ಇಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ನಮ್ಮನ್ನ ಕರೆದಿಲ್ಲ ಅಂತ ಅನೇಕರು ಹೇಳ್ತಾರೆ. ನಾವು ಏನಕ್ಕೂ ಬಂದಿಲ್ಲ, ನಾವು ಉಪಯೋಗಕ್ಕಿಲ್ಲ ಅಂತ ನಮ್ಮನ್ನು ಗುರುತಿಸಿಲ್ಲ ಅಂತ ತುಂಬ ಹೊಡೆದು ಹೋಗಿ ಈ ಲೋಕದ ಜನಗಳೇ ನನಗೆ ಬೇಡ ಅಂತ ಅಲ್ಲಿ ಒಡೆಯಲ್ಪಟ್ಟ ಪರಿಸ್ಥಿತಿಯಲ್ಲಿ ನೀವಿದ್ದೀರಾ. ಆ ಬೀಜ ಕೂಡ ಅದೇ ಪರಿಸ್ಥಿತಿ, ನನಗೆ ಕತ್ತಲೇ ತುಂಬಿದೆ ದೇವರೇ, ನನಗೆ ಉಸಿರುಗಟ್ತಾ ಇದೆ, ನಾನು ಸಾಯುವಂಥ ಪರಿಸ್ಥಿತಿಯಲ್ಲಿದ್ದೀನಿ, ನನಗೆ ಆಗ್ತಾ ಇಲ್ಲ ಅಂತ ಹೇಳ್ತು. ಆಗ ದೇವರೊಂದು ಗುಡುಗು ಮಿಂಚನ್ನು ಶುರು ಮಾಡಿದ್ರು. ದೊಡ್ಡ ಮಳೆ ಬಂತು. ಆ ಮಳೆ ಬಂದಾಗ ಒಳಗಡೆ ಹೋಗಿ ಬೆಳಕೆ ಇಲ್ಲ, ಜೀವ ಇಲ್ಲ ಅಂತ ಅನ್ಕೊಂಡಿದ್ದ ಬೀಜ ಮೊಳೆತು ಹೋದ ಬಂತು. ಅದು ಎಷ್ಟು ಆಳವಾಗಿ ಹೋಯ್ತು ಅಷ್ಟು ಮೊಳೆತು ಸ್ಟ್ರಾಂಗ್ ಆಗಿ ಬೇರೂರಿತು. ಹಲ್ಲೆಲೂಯಾ. ಇವತ್ತು ನೀವು ಜಜ್ಜಲ್ಪಡ್ತಾ ಇದ್ದೀರಾ, ಅವಮಾನಕ್ಕೆ ಒಳಗಾಗ್ತಾ ಇದ್ದೀರಾ, ತಳ್ಳಲ್ಪಡ್ತಾ ಇದ್ದೀರಾ, ಜನಗಳಿಂದ ದೂಷಣೆಗೆ ಒಳಗಾಗ್ತಾ ಇದ್ದೀರಾ, ನಂಬಿದವರಿಂದ ವೇದನೆಗಳು ಅವಮಾನಗಳಾಗ್ತಾ ಇದೆಯಾ, ಸಭೆಗಳಲ್ಲಿ ಅವಮಾನನ, ಸೇವೆಯಲ್ಲಿ ಅವಮಾನನ, ಕುಟುಂಬಗಳಲ್ಲಿ ನೋವ, ಕೆಲಸ ಜಾಗದಲ್ಲಿ ಅವಮಾನನ. ದೇವ್ರು ಹೇಳ್ತಾರೆ, ನೀನು ಜಜ್ಜಲ್ಪಟ್ಟಿದ್ದೀಯಾ, ಅವಮಾನ ಪಟ್ಟಿದ್ಯಾ, ಭಯ ಪಡಬೇಡ, ದೇವರು ಕೊಟ್ಟಂತ ವಾಗ್ದಾನವನ್ನು ನೆರವೇರಿಸುವವರಾಗಿದ್ದಾರೆ. ಆ ಬೀಜ ಮೊಳೆತು ಬಂದಾಗ ಅದು ದೊಡ್ಡ ಮರವಾಗಿ ಬೆಳೀತಂತೆ. ಯಾವ ಜನರು ತುಳಿದ್ರು, ಯಾವ ಜನರು ಉಗಿದ್ರು, ಯಾವ ಜನರನ್ನ ನೋಡಿ ಕೇರಳ ಸಗೋದ್ರು, ಅದೇ ಜನರು ಬಂದು ಅದರ ನೆರಳಲ್ಲಿ ನಿಂತು ಅದನ್ನ ಎತ್ತಿ ನೋಡುವಂತೆ ಮಾಡಿದ್ರಂತೆ. ಹಾಲೆಲೂಯಾ. ಸೊ ನಮ್ಮ ದೇವರು ವಾಗ್ದಾನ ಕೊಟ್ಟರೆ ನೆರವೇರಿಸುವ ದೇವರಾಗಿದ್ದಾರೆ. ಹೌದು ದೇವ ಜನರೇ, ಇವತ್ತು ಅಂಥ ಪರಿಸ್ಥಿತಿಯಲ್ಲಿ ನೀವು ಇರ್ಬೋದು. ದೇವ್ರು ನೋಡಿ ಹಿಜ್ಕೀಯನ ಕರ್ಕೊಂಡು ಹೋದ್ರು, ಒಂದು ಸೇವಕನ ಕರ್ಕೊಂಡೋಗಿ ಅಲ್ಲಿ ದೇವ್ರು ಹೇಳ್ತಾ ಇದ್ದಾರೆ, ಆ ಶ್ವಾಸಕ್ಕೆ ಸತ್ತೋಗಿರೋ ಎಲುಬುಗಳು ರೀ, ಸ್ವಲ್ಪ ಯೋಚನೆ ಮಾಡಿ ನೋಡ್ರಿ. ಮನುಷ್ಯ ಸತ್ತಾದ್ಮೇಲೆ ಆ ಮಾಂಸ ಎಲ್ಲ ಹೋದಾದ್ಮೇಲೆ ಆ ಎಲುಬುಗಳು ಒಣಗೋಗಿದೆ, ಡ್ರೈ ಆಗಿದೆ, ಏನೂ ಇಲ್ಲ. ಅದಕ್ಕೆ ದೇವ್ರ ಜೀವ ಕೊಡ್ತಾರೆ, ಯಾಕಂದ್ರೆ ದೇವ್ರು ವಾಗ್ದಾನ ಕೊಟ್ಟರು. ಹಾಲೆಲೂಯಾ.
ಇವತ್ತು ದೇವರು ನಿನಗೆ ವಾಗ್ದಾನ ಕೊಟ್ಟಿದ್ರೆ ಅದು ಖಂಡಿತವಾಗಿ ನೆರವೇರಿಸ್ತಾರೆ. ನಮ್ಮ ದೇವರು ವಾಗ್ದಾನವನ್ನು ನೆರವೇರಿಸುವ ದೇವರು, ನಮ್ಮ ದೇವರು ಜಯವನ್ನು ಕೊಡುವ ದೇವರು. ನಮ್ಮ ದೇವರ ಮಾತು ಎಂದು ಆಕಾಶ ಭೂಮಿ ಅಳಿದು ಹೋದರೂ ಹೋಗ್ಬೋದು, ಆದರೆ ನನ್ನ ದೇವರ ವಾಗ್ದಾನ ಯಾವತ್ತೂ ಅಳಿದು ಹೋಗೋದಿಲ್ಲ. ದೇವರು ನಿನಗೆ ವಾಗ್ದಾನ ಕೊಟ್ಟಿದ್ದಾರ, ಇದು ನಿನಗೆ ಶುಭ ವರ್ಷ ಅಂತ ಹೇಳಿದಾರ, ಖಂಡಿತವಾಗಿ ಈ ದಿನ ನಿನ್ನ ಜೀವಿತದಲ್ಲಿ ಶುಭ ವರ್ಷ ಆರಂಭವಾಗಲಿಕ್ಕಿದೆ. ಎದ್ದು ಪ್ರಕಾಶಿಸು, ದೇವರ ಚಿತ್ತವನ್ನು ನೆರವೇರಿಸು, ದೇವರಿಗಾಗಿ ನಿಲ್ಲು, ಮನುಷ್ಯರಿಗಾಗಿ ಅಲ್ಲ. ಮನುಷ್ಯರ ಮುಖ ನೋಡಬೇಡ, ಆ ಮನುಷ್ಯರ ಮುಖ ನೀನು ನೋಡಿದ್ರೆ ಅವಮಾನಕ್ಕೊಳಗಾಗ್ತೀಯ, ಮನುಷ್ಯರ ನಂಬಿ ಹೋದರೆ ಅವಮಾನಕ್ಕೊಳಗಾಗ್ತೀಯ. ನೀನು ದೇವರ ನಂಬಿ ಬಾ, ಜಯವು ನಿನ್ನದಾಗಿದೆ. ಯಾವ ಜನ ನಿನ್ನ ನೋಡಿಲ್ವೋ, ಯಾವ ಜನನ ಹುಗಿದ್ರೋ, ಯಾವ ಜನ ನಿನ್ನ ಕೇರ್ಲೆಸ್ ಆಗೋದ್ರೆ ಅದೇ ಜನ ನಿನ್ನ ಬಳಿ ಬಂದು ಸಹಾಯ ಕೇಳುವಂತೆ ದೇವರು ಉದ್ಧಾರ ಮಾಡ್ಲಿಕ್ಕಿದ್ದಾರೆ. ಇವತ್ತು ನಿಮ್ಮ ಪರಿಸ್ಥಿತಿಗಳು ಬದಲಾಗ್ಲಿಕ್ಕಿದೆ. ಹಲ್ಲೆಲೂಯ. ನಮ್ಮ ದೇವರು ವಾಗ್ದಾನ ಕೊಟ್ಟರೆ ನೆರವೇರಿಸುವ ದೇವರಾದ್ರು. ಹಲ್ಲೆಲೂಯ. ನಮ್ಮ ದೇವರು ಯಾವತ್ತೂ ನಿನ್ನ ಕಣ್ಣೀರು ನೋಡಿ ಸುಮ್ಮನೆ ಇರೋದಿಲ್ಲ ರೀ. ದೇವರು ಸುಮ್ಮನೆ ಇದ್ದಾರೆ ಅಂದರೆ ನಿನ್ನ ನೋವು ತುಂಬ ಆಗ್ತಾ ಇದೆ ಅಂದರೆ ಆ ಬೀಜ ನೋಡಿ ದೇವರು ಸುಮ್ಮನೆ ಇದ್ರು. ಆ ಬೀಜ ಪ್ರಾರ್ಥನೆ ಮಾಡ್ತಲ್ವಾ, ದೇವರು ನನ್ನ ತುಳಿತಾ ಇದ್ದಾರೆ, ನನಗೆ ಅವಮಾನ ಆಗ್ತಾ ಇದೆ, ನನಗೆ ವಾಗ್ದಾನಗಳು ಬಂದಿದೆ, ನೆರವೇರಿಲ್ಲ ಅಂತ ಗೋಳಾಡುತ್ತಲ್ವಾ, ಆಗ ದೇವರು ಉತ್ತರ ಕೊಟ್ಟಿಲ್ಲ. ಇವತ್ತು ನಮ್ಮ ಜೀವಿತದಲ್ಲೂ ಕೂಡ ಅವಮಾನಗಳು ಕಣ್ಣೀರುಗಳು ಬಂದಾಗ ಏನು ವಾಗ್ದಾನ ನೆರವೇರಿಲ್ಲ. ಎಷ್ಟೋ ಜನ ನಮ್ಮನ್ನು ನೋಡಿ ಹೇಳಿರ್ಬೋದು, ನೀವು ಕ್ರೈಸ್ತರಾಗಿದ್ದೀರಲ್ಲ, ದೇವ್ರು ನಿಮ್ಮ ಪ್ರಾರ್ಥನೆ ಕೇಳಿಲ್ವಾ, ಇಷ್ಟು ಉಪವಾಸ ಮಾಡ್ತಿಲ್ಲ, ದೇವ್ರು ನಿಮ್ಮ ಪ್ರಾರ್ಥನೆ ಕೇಳಿಲ್ವಾ, ಇಷ್ಟು ದಶಮ ಭಾಗ ಕೊಡ್ತಿಲ್ಲ, ದೇವ್ರು ನಿಮ್ಮ ಪ್ರಾರ್ಥನೆ ಕೇಳಿಲ್ವಾ ಅಂತ ಅನೇಕರು ಅನೇಕ ರೀತಿಯಾಗಿ ಮಾತಾಡಿರ್ಬೋದು. ಆದರೆ ದೇವ್ರು ಸುಮ್ಮನೆ ಇದ್ದಾರೆ ಅಂದರೆ ನೀನು ಎಷ್ಟು ಜಜ್ಜಲ್ಪಡ್ತೀಯೋ, ಎಷ್ಟು ಆಳಕ್ಕೆ ಹೋಗ್ತೀಯೋ, ಎಷ್ಟು ನೋವಲ್ಲಿ ಬೀಳುತ್ತೀಯೋ ಅಷ್ಟು ದೇವ್ರು ನಿನ್ನ ಉನ್ನತವಾಗಿ ತೆಗೆರುವಂಥ ಸಮಯವಾಗಿದೆ. ಇವತ್ತು ನಿಮ್ಮ ಎಲ್ಲ ಪರಿಸ್ಥಿತಿಗಳು ದೇವರು ಬದಲಾಯಿಸ್ತಾರೆ, ನಿಮ್ಮ ಎಲ್ಲ ಕಣ್ಣೀರನ್ನು ದೇವರು ಒರೆಸುವಂಥ ವರ್ಷವಾಗಿದೆ. ಓ ದೇವರಿಗೆ ಹೇಳನ್ವಾ, ನನ್ನ ದೇವರು ಜಯ ಕೊಡುವ ದೇವರಾಗಿದ್ದಾರೆ, ನನ್ನ ದೇವರನ್ನು ಎತ್ತಿ ನಿಲ್ಲಿಸುವಂಥ ದೇವರಾಗಿದೆ, ನನ್ನ ದೇವರ ವಾಗ್ದಾನವನ್ನು ನೆರವೇರಿಸುವ ದೇವರಾಗಿದೆ. ನಂಬಿಕೆ ನನ್ನ ಜೊತೆಗೆ ಸೇರಿ ನಾವೆಲ್ಲರೂ ಕಣ್ಗಳ ಮುಚ್ಚಿ ಪ್ರಾರ್ಥನೆ ಮಾಡೋಣ. ಈ ಸಮಯದಲ್ಲಿ ಕಣ್ಗಳ ಮುಚ್ಚಿ ಈ ಸಮಯದಲ್ಲಿ ಒಪ್ಪಿಸಿಕೊಡೋಣ. Thank you ಯೇಸಪ್ಪ. ಹೌದು ಕರ್ತನೆ, ನೀನು ಎಷ್ಟು ಒಳ್ಳೆ ದೇವನಾಗಿದೆಯಾ ಸ್ವಾಮಿ, ನೀನು ವಾಗ್ದಾನವನ್ನು ನೆರವೇರಿಸುವ ದೇವನಾಗಿದೆಯಾ ಸ್ವಾಮಿ. ಹೌದಪ್ಪ, ಈ ವಾಕ್ಯವನ್ನು ಕೇಳುವಂಥವರು ಸ್ವಾಮಿ, ಅವರು ಎಂಥ ಪರಿಸ್ಥಿತಿಯಲ್ಲಿದ್ದಾರೆ ನನಗೆ ಗೊತ್ತಿಲ್ಲ ಕರ್ತನೆ. ಅಪ್ಪ, ಪರಿಸ್ಥಿತಿಗಳನ್ನು ಬದಲಾಯಿಸುವ ದೇವನು ನೀನಿದ್ದೀಯ ಕರ್ತನೆ. ಅಪ್ಪ, ಇವತ್ತು ಅವರು ಒಡೆದು ಹೋದಂಥವರು, ಜಜ್ಜಲ್ಪಟ್ಟಂಥವರು, ವಾಗ್ದಾನ ನೆರವೇರಿಲ್ವೇ, ನನಗೆ ಅವಮಾನ ನಿಂದನೆ ಆಗ್ತಾದೆ ಅಂತ ಹೇಳುವಂಥ ಪ್ರತಿಯೊಬ್ಬರ ಮೇಲೆ ಕರ್ತನೆ ನಿನ್ನ ಸಂತೈಸುವಿಕೆ ಕರಗಳು ಇಳಿದು ಬರಲಿ ಅಪ್ಪ. ಅವರ ಕಣ್ಣೀರುಗಳು ಒರೆಸಲ್ಪಡಲಿ ರಾಜ, ಅವರ ಅವಮಾನದ ದಿನಗಳು ತೆಗೆದಾಕಲ್ಪಡಲಿ ರಾಜ. ದುಃಖಕ್ಕೆ ಬದಲಾಗಿ ಆನಂದ ತೈಲವನ್ನು ನೀಡಿ ಕರ್ತನೆ ಸ್ವಾಮಿ. ಅವಮಾನದ ವಸ್ತ್ರವನ್ನು ತೆಗೆದಾಕಿ ಶುಭ ವಸ್ತ್ರವನ್ನು ಧರಿಸಿಕೊಡು ಸ್ವಾಮಿ ರಾಜ. ಹೌದು ಸ್ವಾಮಿ, ನಿನ್ನ ಪ್ರೀತಿ ದೊಡ್ಡದಪ್ಪ, ನಿನ್ನ ಕೃಪೆ ದೊಡ್ಡದಪ್ಪ. ಯಾರೆಲ್ಲ ಸ್ವಾಮಿ ಕಣ್ಣೀರಿನ ಮಧ್ಯದಲ್ಲೂ, ಅವಮಾನ ಮಧ್ಯದಲ್ಲೂ, ವೇದನೆಯ ಮಧ್ಯದಲ್ಲೂ ಅಪ್ಪ ನಿನ್ನನ್ನೇ ನಂಬಿ ಹುಡುಕುತ್ತಾ ಇದ್ದಾರೋ, ನಿನ್ನನ್ನೇ ನಂಬಿ ಪ್ರಾರ್ಥಿಸ್ತಾ ಇದ್ದಾರೋ, ಪ್ರತಿಯೊಬ್ಬರ ಪರಿಸ್ಥಿತಿಗಳು ಏಸು ನಾಮದಲ್ಲಿ ಬದಲಾಗ್ಲಿ ರಾಜ ಕರ್ತಾನೆ. ಏಸಪ್ಪ, ನೀವು ಬದಲಾಯಿಸಿ ಸ್ವಾಮಿ. ಓ thank you lord. ದೇವ ಪ್ರಸನ್ನತೆ ನಿಮ್ಮ ಮೇಲೆ ಇಳಿದು ಬರ್ತಾ ಇದೆ. ಈ ಸಮಯದಲ್ಲಿ ಯಾರೋ ಒಬ್ಬರು ತುಂಬ ಮುರಿಯಲ್ಪಟ್ಟವರಾಗಿ ವೇದನೆ ಪಟ್ಟುಕೊಂಡು, ಅಯ್ಯೋ ನನಗೆ ಎಲ್ಲ ಜಾಗದಲ್ಲಿ ಅವಮಾನ ಆಗ್ತದೆ, ಸೇವೆಯಲ್ಲಿ ನಾನು ಬಿದ್ದು ಹೋಗ್ತಾ ಇದ್ದೀನಿ, ಸೇವೆಯಲ್ಲಿ ನನಗೆ ಗುರುತಿಸ್ತಾ ಇಲ್ಲ, ದೇವರಿಗಾಗಿ ನಿಂತನಲ್ಲ, ದೇವರಿಗಾಗಿ ಎಲ್ಲವನ್ನ ತ್ಯಾಗ ಮಾಡಿದ್ನಲ್ಲ, ನಾನು ಅನೇಕ ಜಾಗವನ್ನು ಬಿಟ್ಟು ಬಂದನಲ್ಲ, Thank you Lord. ಹೌದು ಸಹೋದರ ಸಹೋದರಿಯರೇ, ಓ thank you lord. ಒಂದು ಸಹೋದರನ ನೋಡಿ ದೇವ್ರು ಹೇಳ್ತಾ ಇದ್ದಾರೆ, ನಿನ್ನನ್ನು ನಾನು ಉನ್ನತವಾಗಿ ನಿಲ್ಲಿಸ್ತೇನೆ, ಸೇವೆಯಲ್ಲಿ ನಿನ್ನ ತಲೆ ಎತ್ತುವಂತೆ ನಾನು ಮಾಡ್ತೇನೆ. ಓ thank you lord. ಅನೇಕರು ನಿನ್ನ ಅಭಿಷೇಕವನ್ನು ಗುರುತಿಸಿಲ್ಲ ಮಗನೇ, ಆದರೆ ದೇವರು ಇವತ್ತು ಹೇಳ್ತಾರೆ, ನಿನ್ನ ಅಭಿಷೇಕವನ್ನು ಗುರುತಿಸಿ ನಿನ್ನ ಬಳಿ ಪ್ರಾರ್ಥನೆ ಮಾಡ್ಕೊಳ್ಳಿಕ್ಕೆ ಅನೇಕ ಜನಗಳು ದೇವ್ರು ಕರ್ಕೊಂಡ್ ಬರ್ಲಿಕ್ಕಿದ್ದಾರೆ, ನಿನ್ನಿಂದ ಅನೇಕರು ಬಿಡುಗಡೆ ಹೊಂದಲಿಕ್ಕಿದ್ದಾರೆ. Thank you Lord. ಅನೇಕ ಅನೇಕ ಸ್ತ್ರೀಯರು ಮನೇಲಿ ಕೂತ್ಕೊಂಡು ನಾನು ಇವತ್ತು ನಾನು ಏನು ಮಾಡ್ತೇನೆ, ನನ್ನ ಸೇವೆ ಏನಿದೆ, ನಾನು ಮಾಡಬೇಕು ಅಂತ ನನಗೆ ಆಗ್ತಾ ಇಲ್ಲ ಅಂತ ಅಂದ್ಕೊಂಡಿದ್ರೆ, ಬಟ್ ದೇವರು ನಿಮ್ಮ ಅಭಿಷೇಕವನ್ನು ಗುರುತಿಸಿ ನೀವು ಇರುವಂಥ ಜಾಗದಲ್ಲಿ ನಿಮ್ಮ ಮೇಲೆ ಆತನ ಅಭಿಷೇಕವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಓ ದೇವರಾತ್ಮನ ಅನೇಕರ ಗಾಯಗಳನ್ನ ಕಟ್ತಾ ಇದ್ದಾರೆ. Thank you Lord. Oh thank you Lord. ಯಾರೋ ಒಬ್ಬರು ಕ್ಯಾನ್ಸರ್ ಪೇಷಂಟ್ನ ದೇವರು ಮುಟ್ಟಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಓ ನಿಮ್ಮ ರಕ್ತ ಶ್ವಾಸದಲ್ಲಿ ಎಲ್ಲ ಉಸಿರಾಟದ ಶ್ವಾಸದಲ್ಲಿ ರಕ್ತ ಎಲ್ಲ ತೊಂದರೆಗಳನ್ನ ದೇವರು ತೆಗೆದಾಕ್ತಾ ಇದ್ದಾರೆ. Thank you Lord. ನಾನು ನೋಡ್ತಾ ಇದ್ದೀನಿ, ಆಗಾಗ ಕೆಮ್ಮುವಾಗಲೂ ಅಥವಾ ವಾಮಿಟ್ ಮಾಡಿದಾಗ ಬ್ಲಡ್ ಬರ್ತಾ ಇದೆ. ದೇವರು ನಿಮಗೆ ಸ್ವಸ್ಥತೆ ಹಸ್ತವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ದೇವರಾತ್ಮ ನಿಮ್ಮನ್ನು ಮುಟ್ತಾ ಇದ್ದಾರೆ. Thank you lord. ಕರ್ತಾನೆ ಅಪ್ಪ, ಇವರ ಪರಿಸ್ಥಿತಿಗಳು ಬದಲಾಗಲಿ, ಹಾಸ್ಪಿಟ್ಲು ಮೆಡಿಸಿನ್ ಅನ್ನೋದು ಜಾಗ ತಪ್ಪಿ ಹೋಗಲಿ ಯೇಸುವಿನ ನಾಮದಲ್ಲಿ ಕರ್ತಾನೆ. ಹೌದು ಸ್ವಾಮಿ, ಕೆಲಸದಲ್ಲಿ ಅವಮಾನಗಳು ನಿಂದನೆಗಳು ತಪ್ಪಿ ಹೋಗಲಿ ರಾಜ. ಅವ್ರು ಮಾಡುವಂಥ ಕೆಲಸಕ್ಕೆ ತಕ್ಕ ಪ್ರತಿಫಲವು ಪರಲೋಕದಿಂದ ಬಿಡುಗಡೆ ಮಾಡ್ತಾ ಇದ್ದೀನಿ ರಾಜ. Thank you. ಯಾರೊಬ್ರು ಕೆಲಸದ ವಿಷಯದಲ್ಲಿ ತುಂಬ ನಾನು ಎಷ್ಟು ಪ್ರಯಾಸ ಪಡ್ತಾ ಇದ್ದೀನಿ, ಎಷ್ಟು ಕಷ್ಟಪಡ್ತಾ ನನಗೆ ತಕ್ಕ ಪ್ರತಿಫಲ ಸಿಕ್ಕಿಲ್ಲ ಅಂತ ಇದ್ದೀರಾ, ದೇವರು ಇವತ್ತು ನಿಮ್ಮನ್ನು ಮುಟ್ತಾ ಇದ್ದಾರೆ. ಸಹೋದರ ಸಹೋದರಿಯೇ, ನಿಮ್ಮ ಕೆಲಸದ ಜಾಗದ ಜಯವು ನಿಮ್ಮದಾಗಿದೆ. ಹೋಗಿ ಬನ್ನಿ, ದೇವರು ನಿಮ್ಮನ್ನು ಆಶೀರ್ವದಿಸಲಿಕ್ಕಿದ್ದಾರೆ, ಜಯವನ್ನು ಕೊಡುವ ದೇವರಾಗಿದ್ದಾರೆ. ಕರ್ತನೆ, ನೀನು ನೋಡುವಂಥ ಪ್ರತಿಯೊಬ್ಬನ್ನು ಆಶೀರ್ವದಿಸಪ್ಪ, ಕುಟುಂಬ ಕುಟುಂಬವಾಗಿ ಆಶೀರ್ವದಿಸು ರಾಜ. ಅವರ ಕಣ್ಣೀರನ್ನೆಲ್ಲ ಒರೆಸಿ ಬಿಡಿ ಅಪ್ಪ, ಅವರ ದುಃಖದ ದಿನಗಳ ತೆಗೆದಾಕಿ ಸ್ವಾಮಿ ಅಪ್ಪ, ದುಃಖಕ್ಕೆ ಬದಲಾಗಿ ಆನಂದ ತೈಲವನ್ನು ನೀಡಿ ಸ್ವಾಮಿ ರಾಜ. ಅಪ್ಪ, ನೀವು ಮುಟ್ಟಿದ್ದಕ್ಕಾಗಿ ಸ್ತೋತ್ರ ಕರ್ತನೆ, ಅವರ ಕಣ್ಣೀರು ಒರೆಸಲ್ಪಟ್ಟಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ, ಅವರ ದುಃಖದ ದಿನಗಳು ಬದಲಾಗಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. ಅಪ್ಪ, ನೀವು ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ ರಾಜನೇ, ಆಮೇನ್. ಹಲ್ಲೆಲೂಯಾ. ನಮ್ಮ ದೇವರು ವಾಗ್ದಾನ ಕೊಟ್ಟು ನೆರವೇರಿಸುವ ದೇವರು, ಹೌದಲ್ವಾ? ಇವತ್ತು ನಂಬಿಕೆಯಿಂದ ಹೋಗೋಣ, ದೇವರು ನಡೆಸುವವರಾಗಿದ್ದಾರೆ. Praise God.